ಇಲ್ಲ, ತಲೆಯಿಂದ ತಿನ್ಬೋದು ನೋಡುವ ಅಲ್ವಾ? ಇದು ನೀವು ತಿನ್ನುವುದಿಲ್ಲ ಅಂತಂದ್ರೆ ಮತ್ತೆ ಹಿಡ್ದದಂತಕ್ಕೆ ಪಾಪ ಇಲಿಗೆ. ಹಾಂ, ಅದು ಏನು ಮಾಡಿತ್ತು ಇದಕ್ಕೆ?
ಹೌದಲ್ಲ.
ಅದಕ್ಕೂ ನೋಡಿ ಜೀವ ಅದೇ.
ಯಾವ ಥರ ಸುತ್ತಿದ್ ನೋಡಿ.
ಸರ್, ಈ ಏರಿಯಾದಲ್ಲಿ ಒಂದು ನಾಯಿ ನಾಪತ್ತೆ ಆಗಿದೆ.
ಸಾಯ್ತದೆ ಈಗ ಒಂದು. ಹೌದೌದು.
ಹಾಂ.
ಒಂದು ನಾಯಿ ನಾಪತ್ತೆ ಆಗಿದೆ ಈ ಏರಿಯಾದಲ್ಲಿ.
ಹಾಗೆ.
ಅದು ನಾಯಿ ನಾಪತ್ತೆ ಆಗೋದು ಅಂತಂದ್ರೆ ಹೆಬ್ಬಾವು ನುಂಗಿರ್ಬೋದು. ಹೆಬ್ಬಾವನು ಸೇಮ್ ಇದೇ ಥರನೇ ಸುತ್ತುಗಂಡು ಉಸಿರುಗಟ್ಟಿ ಸಾಯಿಸ್ತದೆ.
ಅಲ್ಲಣ್ಣ, ಇಲ್ಲಿ ಕಾಡಂದೆಲ್ಲ ಬರುತ್ತೆ ಇಲ್ಲಿ.
ಹಾ, ಕಾಡಂದಿನೂ ಸಾಯಿಸಿರ್ಬೋದು.
ನಾಯಿ ನಾಪತ್ತೆನೇ ಆಗೈತೆ ರೀ.
ಇಲ್ಲಿ ಬಿಡೆ.
ಅಂದ್ರೆ ಕೂಡ ಇಲ್ಲಿ ಬಂತು.
ನಾಯಿಗೆ ತಿಂತದೆ.
ಹಾಂ.
ಇದು
ಮಳೆಗಾಲದಲ್ಲೂ ಬರ್ತವೆ ಮನೆ ಮೇಲೆ.
ಹೌದು, ಹಾವಿಗೆ ಯಾವಾಗ ಆಹಾರ ಬೇಕಾ ಅವಾಗ ಇಲಿ ಇದ್ದಲ್ಲಿ ಹಾವಿರ್ತದೆ ಅಷ್ಟೇ, ಮತ್ತೇನಿಲ್ಲ.
ಅದು ಕೋಟೆ ಇದೆ. ಅಲ್ಲ, ಅದು ಹೀಗೆ ಇರುತ್ತೆ ಈಗ ಅದು.
ಹೌದು, ಈಗ ಆ ಇಲಿ ಸಾಯುತನ ಇದೇ ಥರನೇ ಸುತ್ಕೊಂಡಿರ್ತದೆ. ಅಂತಂದ್ರೆ ಮತ್ತೆ ಅಲ್ಲಿ ಲೂಸ್ ಮಾಡಿಬಿಟ್ರೆ ಇಲಿ ಓಡೋಗ್ತದೆ, ತಪ್ಸ್ಕೊಂಡು ಓಡೋಗ್ತದೆ.
ಹಾಂ.
ಅದ್ ಬಿದ್ ಇದೇ ಇದ್ರಲ್ಲೇ ಬಿದ್ದಿದೆ ಅದು.
ಹ್ಮ್.
ಪೂರ್ತಿ ಜಿಮ್ ಬಿಟ್ಟ ಮೇಲೆ ಹೆಂಗೆ ಗೊತ್ತಾಗುತ್ತೆ ನನಗೆ?
ಅಲ್ಲ, ಅದು ಅದು ಗೊತ್ತಾಗ್ತದೆ, ಹಾರ್ಟ್ ಬೀಟ್ ಗೊತ್ತಾಗ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಗೊತ್ತಾಗ್ತದೆ, ಮತ್ತೆ ಇಲಿದು ಬ್ಲಡ್ ಬಾಡಿ ಟೆಂಪ್ರೇಚರ್ ಅದ್ರ ಮೇಲೆ ಗೊತ್ತಾಗ್ತದೆ, ಬಾಡಿ ಕೋಲ್ಡ್ ಆಗ್ತದೆ.
ಇದು. ಹಾಂ. ಹಾಂ. ಹಾಂ ಹಾಂ, ಅದ್ರ ಮೇಲೆ. ಆಮೇಲೆ ಹೆಬ್ಬಾವು ಥರ ನುಂಗ್ತದೇನು?
ಹೌದೌದು, ಸೇಮ್ ತಲೆಯಿಂದ ನುಂಗ್ತದೆ.
ಇನ್ನು ಹೆಬ್ಬಾವು ಕಾಟ ಶುರು ಇನ್ನು.
ಹೌದೌದು. ಡೈಲಿ ರಾತ್ರಿ 10 ಗಂಟೆ 11 ಗಂಟೆ.
ಈ ಏರಿಯಾದಲ್ಲಿ. ಏ, ಮೊನ್ನೆ ಎಂತ ಮಾರಿ ಅದು ಕಾಳಿಂಗ ಸರ್ಪ ಮೈ ಮೇಲೆ ಬರ್ತಾ ಇತ್ತಲ್ಲ ಸರ್.
ಹ್ಮ್, ಹೌದು.
ನೀ ನೋಡಿದೇನ? ಇವನ್ ಸರ ಭಾರಿ ರಿಸ್ಕ್ ತಗೊಳ್ತಾನೆ.
ಹೌದಾ?
ಎಲ್ಲ.
ಅಲ್ಲ, ಹೆದರಿಕೆ ಇರಬೇಕು, ಆದ್ರೆ ಅತಿಯಾದ ಹೆದರಿಕೆ ಇರೋಕಿಲ್ಲ ನಿಮ್ ತರ.
ಹಾಂ.
ನಾ ಇವ್ರ ಪೇಪರ್ ಹಾಕ್ತೀನಿ ಅಂದ್ರೆ ನಾ ಮತ್ತೆಲ್ಲರೂ ಸಂದಿಲ್
ಇಲ್ಲ, ಏನ್ ತೊಂದ್ರೆ
ನಾನು
ಹೋಗ್ಕೊಂಬಿಟ್ರೆ ಅಂತ ಹೇಳಿ.
ಇಲ್ಲ.
ಅಡಿಗೆ ಪೇಪರ್ ಹೋಗ್ಸಿ ಉಲ್ಟಾ ಮಾಡಿಸ್ಬಿಡೋಣ ಮಾಡಿದೆ.
ಹಾ ಹಾ, ಇಲ್ಲ ಇಲ್ಲ, ನಾ ಹೇಳಿದ್ನಲ್ಲ, ನೀವು ಬಾಕ್ಸ್ ಅನ್ನ ಬಕೆಟ್ ಅನ್ನು ತೆಗ್ದು ಹಾವನ್ನೊಂದು ಕೋಲ್ನಲ್ಲಿ ಎತ್ತು ಬಕೆಟ್ನಲ್ಲಿ ಹಾಕ್ಬಿಟ್ರೆ ಅದು ಹಾಗೇ ಇರ್ತದೆ.
ಇನ್ನೊಂದ್ಸಲ ಹಾಗೆ ಮಾಡಿದ್ದೆ.
ಅಲ್ಲ, ನಮ್ಮನೆ ಅಂತ ಹೇಳಿ ತಮ್ಮ ಸಂಧಿ ಸಂಧಿ
ಹಾ ಹಾ,
ಇನ್ನೊಂದ್ಸಲ ಏನಾಗಿರೋದು ಒಂದು.
ಅಲ್ಲ.
ಇಲ್ಲ, ಸಂಧಿ ಸಂಧಿಲಿ ಹಾವು ಹೋಗುದಿಲ್ಲ, ಓಡೋಗುದಿಲ್ಲ ಅಲ್ಲ. ಈಗ ಕ್ಯಾರೆ ಒಂಥರ ಫಾಸ್ಟ್ ಓಡೋಗ್ತದೆ ಅಂತಂದ್ರೆ ಹೌದು, ನಾ ತೆಗಿಬೇಡ ಅಂತಿದ್ದೆ. ಆದ್ರೆ ಇದು ಹಂಗಲ್ಲ, ಬಾಕ್ಸ್ ತೆಗೆದ ಮೇಲೂ ಈಗ ಒಂದೇಳೆ ಇಲ್ಲಿಗೆ ಸುತ್ಕೊಂಡಿಲ್ಲ ಅಂದ್ರೂ ನಂಗೆ ಅಲ್ಲ, ನಾನು ಇದೇ ಹಾವು ಅಂತ ಹೇಳಿದ್ದು ನೋಡಿ ಆ ಗ್ಯಾರಂಟಿ ಮೇಲೆ.
ಅಲ್ಲ, ಎಂತ ಹಾವು ಅಂತ ಪಕ್ಕ ಗೊತ್ತಿಲ್ಲ ನಮ್ಗೆ. ಇಲ್ಲಿ ಬಿಟ್ರೆ ಕಡೆಗೆ ಅಂತ
ನಾನು ಅದು ಹೇಳಲಿ, ಎರಡು ಮಂಡಿ ಆಗಿರ್ಬೇಕಂತೇಳಿ.
ನನ್ಗೂ ಗೊತ್ತಾಗ.
ಅಲ್ಲ, ನನಗೆ ಎರಡು ಮಂಡಿ.
ತಲೆ ಒಂದೇ ಇರ್ತದೆ, ಅದು ಬಾಲ ಅಂತ ನೋಡಿ, ಇಲ್ಲಿ ನೋಡಿ ಬಾಲ, ಇದು ಬಾಲ, ಇದು ಬಾಲ, ತಲೆ ಎಲ್ಲುಂಟು?
ಎರಡು ಕಡೆಗೂ.
ತಲೆ ಇಲ್ಲ, ಅದೇ ಅದು ಕಾಣಿಸ್ತಿಲ್ಲ, ಒಳಗಡೆ ಅದೇ.
ಅಂದ್ರೆ ತಲೆ ಬಾಲ ಮೊಂಡಾಗಿರ್ತದೆ.
ಅವ್ರು ಕಚ್ಚಿಡ್ದಿರು.
ಹಿಂದ್ ಮೊದ್ಲಿಗಿನ ಕಾಲದಲ್ಲಿ ಇದು ಎರಡು ಮಂಡೆ ಇರುವುದಿಲ್ಲ, ಇದಕ್ಕೆ ಒಂದೇ ಮಂಡೆ ಅಂತೇಳಿ ನಿಮ್ಗೆ ಅಂದ್ರೆ ನಮ್ ಸೂರ್ಯ ಯಾರು ಇರಲಿಲ್ಲ, ಹೇಳ್ಕೊಡೋರು ಯಾರು ಇರಲಿಲ್ಲ. ನಿಮ್ಮ ಹತ್ರ ಎಷ್ಟಾಗ್ತದೆ ಅಷ್ಟು ದುಡ್ಡು ವಸೂಲಿ ಮಾಡ್ಕೊಂಡು ಹೋಗೋರೇ ಇದ್ರು. ನಿಮ್ಗೆ ಅಷ್ಟು ದುಡ್ಡು ಸಿಗ್ತದೆ, ಇಷ್ಟು ದುಡ್ಡು ಸಿಗ್ತದೆ, ಇದನ್ನು ಇಷ್ಟು ರೇಟಿಗೆ ನೀವು ತಗೊಳ್ಳಿ, 10,000 ರೂಪಾಯಿಗೆ ನೀವು ತಗೊಳ್ಳಿ, ನೀವು ಇದನ್ನು 20,000 ರೂಪಾಯಿಗೆ ನೀವು ಮಾರಾಟ ಮಾಡಿ, ತಗೊಂಡ ತಪ್ಪಿಗೆ ನೀವು ಮತ್ತೊಬ್ರಿಗೆ ದಾಡ್ಸಾಕ್ತೀರಿ, ಅವರು 20,000 ರೂಪಾಯಿ ತಗೊಂಡು 40,000 ರೂಪಾಯಿಗೆ ಮತ್ತೊಬ್ರಿಗೆ ದಾಡ್ಸಾಕ್ತೀರಿ ಅಷ್ಟೇ ಬಿಟ್ಟು ಏನಿಲ್ಲ, ಬಂಡವಾಳ ಇಲ್ಲ ಹಾವಿನಲ್ಲಿ, ಸುಮ್ಮನೆ ಮಾತೇ ಬಂಡವಾಳ.
ಇದು ಏನು ಉಪಯೋಗ?
ಅಲ್ಲ, ಏನೋ ಮೋಡಿ ಮಂತ್ರಕ್ಕೇನೋ ನಿಧಿ ತೆಗಿಲಿಕ್ಕೆನ ಯೂಸ್ ಮಾಡ್ತಾರ ಅಂತ.
ಅಲ್ಲ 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 ಅಲ್ಲಿ ಯೂಸ್ ಅಂತಂದ್ರೆ ಅದು ನಮ್ಮ ನಂಬ್ಸುಕೆ ಈ ಒಂದು ಮಾಟ ಮಂತ್ರ ಇದಕ್ಕೆಲ್ಲವ ಅಲ್ಲಿ ಅವ್ರು ದುಡ್ಡು ಮಾಡ್ಕೊಳತ್ರು. ನೋಡಿ, ನಿಮ್ಗೆ ಎರಡು ಮಂಡೆ ಹಾವನ್ನೊಂದು ಹೋಮ ಮಾಡ್ಕೊಂಡ್ರೆ ನಿಮ್ಗೆ ಇಂತಿಷ್ಟು ಒಳ್ಳೇದಾಗ್ತದೆ, ಇಂತಿಂಥ ಪಾಪ ಪರಿಹಾರ ಆಗ್ತದೆ, ಅದಕ್ಕೊಂದು 5 ಲಕ್ಷ ರೂಪಾಯಿ ಆಗ್ತದೆ ಹಾವಿಗೆ ಅಂತೇಳಿ ಅವ್ರು ನಮ್ಮಿಂದ ದುಡ್ಡು ವಸೂಲಿ ಮಾಡೋದು ಬಿಟ್ರೆ, ನಾವು ಹಾವು ತಗೊಂಡು ಹೋಗಿ ಕೊಟ್ರೆ ಅವ್ರು ನಮ್ಗೆ 2 ಲಕ್ಷ 3 ಲಕ್ಷ ಕೊಡೋದಿಲ್ಲ, ಏನೋ ಒಂದು 500 1,000 ರೂಪಾಯಿ ಕೊಡೋರು.
ಇದಕ್ಕೂ ದೊಡ್ಡ ಸೈಜ್ ಬರ್ತಾ ಇದೆ ಸರ್, ದೊಡ್ಡ ಸೈಜ್ ಅದು ಹೌದಲ್ಲ?
ಇದಕ್ಕೂ ದೊಡ್ಡ ಸೈಜ್ ಬರ್ತದೆ. ಮತ್ತು ಇಲ್ಲಿ ಯಾರೂ ಈ ಹಾವನ್ನು ಖರೀದಿ ಮಾಡೋದಿಲ್ಲ. ನೀವು ಹೋಗೋದಿದ್ರೆ ಆ ಕಡೆ ಕೊಳ್ಳೇಗಾಲ, ಆ ಕಡೆ ಕೇರಳ ಕಡೆ, ಆ ಕಡೆ ತಗೊಂಡೋಗಿ ಕೊಡಬೇಕು. ಅಲ್ಲಿ ಹೋಗೋಕೆ ನಿಮ್ಗೆ ಎಷ್ಟು ಖರ್ಚು? ಬಸ್ ಮೇಲೆ ಹಾಕೋದ್ರೆ ಸೋತೋಗ್ತದೆ, ಕಾರಲ್ಲೇ ಹೋಗ್ಬೇಕು, AC ಕಾರಲ್ಲೇ ಹೋಗ್ಬೇಕು.
ಹ್ಮ್ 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 ಹ್ಮ್.
ಹಿಂಗಾಗಿ ಅದೆಲ್ಲ ಸುಮ್ಮನೆ, ಅದು ಬಂಡವಾಳ ಇಲ್ಲ. ಹಿಂಗೆ ನಂಬಿಸಿ ಮೋಸ ಮಾಡುವ ಒಂದು ಜಾಲ ಅದು ಅಷ್ಟೇ, ಮತ್ತೆ ಏನೂ ಇಲ್ಲ.
ತಮ್ಮ ಈಗ ನಾಗರಹಾವು ಬರೋಕತ್ತದೀಯ ಮರಿಯ.
ಅದೇ ಬೇಕಷ್ಟು ಇಲ್ಲಿ ಹಿಡಿದಿದ್ನಲ್ಲ ನಾನು.
ಅಲ್ಲ, ನಮ್ಮನೆ
ಜೀವ ಲಾಸ್ಟ್ ಅದೇನು ಲಾಸ್ಟ್ ಸ್ಟೇಜ್.
ಎರಡು ಕಾಲು ಗುಂಟೆ ಲೆಕ್ಕ ಉಂಟದು.
ಹಾಂ, ಲಾಸ್ಟ್ ಸ್ಟೇಜ್ ಅದು.
ಹಾ ಹಾ
ಎಲ್ಲಿ ಬರ ಬಾರ ಎಂತ ಬರ.
ಇಲ್ಲಪ್ಪ, ನಾನು ಹೋಗಲ್ಲ, ನಾ ಬರಲ್ಲಪ್ಪ.
ಇದು ನೋಡಿ, ಇದು ನೋಡಿ ತಲೆ ಎಲ್ಲೋಯ್ತಿದೆ, ಇಲ್ಲಿ ತಲೆ ಇಲ್ಲ, ಅದು ನೋಡಿ ಕಚ್ಕೊಂಡದೆ, ಕಚ್ಕೊಂಡದಲ್ಲ.
ನಾ ಬಂದೆ ನಂಗೆ ಈಗ.
ಮೀನ್ ಮುಟ್ಟಿದಂಗ ಆಗ್ತತೆ ನಲ, ಮೀನ್ ಮುಟ್ಟಿದಂಗ ಆಗತ್ತೆ.
ಹ್ಮ್ ಹ್ಮ್.
Rough full.
ಹೌದು, ಕೈ
ಕೈ ತೊಳ್ಕೊಳ.
ಅಕ್ಕನ ವಿಡಿಯೋ ಕಳ್ಸಿಕೊಟ್ಟೆ ಪ್ರಶಾಂತ.
I can take.
ಏ, ಅಕ್ಕನ ವಿಡಿಯೋ
ಹಾ,
ಕೈ ತೋಕ, ಕೈ ತೋ.
ಕಳ್ಸಿಕೊಟ್ಟೆ ಪ್ರಶಾಂತ.
ಸಿಕ್ಕಾಪಟ್ಟೆ ಗಟ್ಟಿ ಸುತ್ಕೊಂಡದ,
ಅಕ್ಕನ ವಿಡಿಯೋ ಕಳ್ಸಿಕೊಟ್ಟೆ.
ಕಳ್ಸ್ಕೊಡ್ತೀನಿ ಕಳ್ಸ್ಕೊಡ್ತೀನಿ.
ಅದು ಹ್ಯಾಂಗೆ ಮಾಡ್ಕೊ ಬಿದ್ದ ಕಳ್ಸ್ಕೊಡ.
ಫೋಟೋ ಕೊಡಬೋ.
ಅದು ಎಷ್ಟೊತ್ತಾಯ್ತು? ಸುಮಾರು ಎಷ್ಟು ಬಿದ್ದಿದೆ ಹೇಳ್ರಿ? 4:20ಕ್ಕೇನ?
ಬಿಡ್ತದೇನ, ತಪ್ಪಿಸ್ಕೋತದ ಇಲ್ಲಿ.
ಅದು ಇಲ್ಲಿ ಓಡೋಗುದು ಮತ್ತೆ.
ಹಾ,
ತಪ್ಪಿಸ್ಕೊಳಕ್ ಸಾಧ್ಯ ಇಲ್ಲ.
ಇಲ್ಲಿ
4:20ಕ್ಕೆ ಬಿದ್ದಿದ್ದೇನ ರೀ ಅದು?
ನೋಡಿ ತಲೆ, ಇದು ಬಾಲ ತಲೆ ಒಂದೇ ತರ ಕಾಣಿಸ್ತದೆ.
ಅದ್ರ ಕಣ್ಣು ಸಣ್ಣ ಐತೆ ನೋಡಿ.
ಈಗ ನಾನು ಹೇಳಿಲ್ಲ ಅಂತಂದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ ತಲೆ ಯಾವುದು ಬಾಲ ಯಾವುದು ಹೇಳಿ. ಮತ್ತೆ ಈ ಹಾವು ದೊಡ್ಡಾಗ್ತಾ ಹೋದಂಕುವ ಬಾಲ ಮತ್ತು ರೌಂಡ್ ಆಗ್ತದೆ. ಮತ್ತೆ ಈ ಇಲಿ ಕಚ್ಚದಾಗಿರ್ಬೋದು, ಅಥವಾ ಈ ಬೆಕ್ಕು ನಾಯಿ ಕಚ್ಚಿರ್ತದೆ, ಅಥವಾ ಜನನೇ ಹೊಡೆದಿರ್ತರು, ಅವಾಗ ಏನಾಗ್ತದೆ, ಬಾಲಕ್ಕೆ ಕಣ್ಣು ಮೂಗು
ಅದೊಂದು ಒಂದು ಬಿದ್ದರೆ ಮತ್ತೆ
ಇಲ್ಲಿ ಮೇಲೆ
ಬಾಯಿ ಆಕಾರ ಬರ್ತದೆ. ಅವಾಗೇನು, ಓ ಇದಕ್ಕೆ ಎರಡು ತಲೆ ಅದೇ, ಎರಡು ಮಂಡೆ ಹಾವು ಅಷ್ಟೇ ಬಿಟ್ರೆ ಮತ್ತೆ ಏನಿಲ್ಲ ಇದ್ರಲ್ಲಿ.
ಮಕ್ಕಳಿಗೆ ಮನ್ಸದೇ ಬೇಡ ಹೇಗೆ ಕೆಳಗೆ.
ಬಿಡ್ತು ಬಿಡ್ತು
ಸರಿ ಸರಿ ಪುಟ್ಟ ಸರಿ.
ಬಿಡ್ತು ಬಿಡ್ತು.
ಇಲ್ಲಿ ಓಡೋದ್ರು ಐತೆ ಈಗ.
ಇಲ್ಲ, ಮುಖ ಇಲ್ಲ, ತಲೆಯಿಂದ ತಿನ್ಬೋದು ನೋಡುವ ಅಲ್ವಾ? ಇದು ನೀವು ತಿನ್ನುವುದಿಲ್ಲ ಅಂತಂದ್ರೆ ಮತ್ತೆ ಹಿಡ್ದದೆ ಅಂತಕ್ಕೆ ಪಾಪ ಇಲಿಗೆ. ಹಾಂ, ಅದು ಏನು ಮಾಡಿತ್ತು ಇದಕ್ಕೆ? ಈಗ ಹಾವು ನೋಡಿ ಎಷ್ಟು ಜೋರದೆ. ಅದು ಸಾಯುವರೆಗೆ ಸುಮ್ಮನೆ ಉಳಿತು ನೋಡಿ ಪ್ರಶಾಂತಣ್ಣ. ಈಗ ಸಾಯ್ತದು, ಸಣ್ಣ ಶ್ವಾಸ ಅದೇ. ಈಗ ಈಗ ಬಿಡ್ತದು ಅವಾಗ.
ಯಪ್ಪಾ ದೇವ್ರೆ, ಹೆಂಗದೆ ನೋಡೋದು. ಸಕ್ಕರೆ ಸರಿ ಬಿತ್ತದೆ.
ಇಲ್ಲಿ ನೋಡಿ, ಅದರ ಹೊಟ್ಟೆ ನೋಡಿ ಎಷ್ಟು ಹೊಂಡ ಬಿದ್ದದ.
ಮಂಡೆ ನೋಡಿ, ಬಾಲ ನೋಡಿ,
ನನ್ನ ಹತ್ರ ಬರ್ತದೆ.
ಎಷ್ಟು ನಿಧಾನಕ್ಕೆ ಹೋಗ್ತದೆ.
ಸಣ್ಣ ಶ್ವಾಸ ಅದ.
ಈಗ ತಿನ್ನಲ್ಲ, ಹೊಂಟಲ್ಲ ಅದು ತಿನ್ನೋದು.
ಅಲ್ಲ, ಅದು ಅದ್ರ ಹತ್ರ ಆಗುದಿಲ್ಲ ಈ ಸೈಜ್ ಅಂತ ತಿನ್ನೋಕೆ. ಅದು ಗೊತ್ತದ ಆಗುದಿಲ್ಲ ಅನ್ನೋ ಹತ್ರ.
ಚಿನ್ನು ಹತ್ರ ಬಂತು.
ಚಿನ್ನು ಬನ್ವಿತಾ.
ಅಕ್ಕನಿಗೆ ಕಳಿಸ್ದೆ ಪ್ರೆಸೆಂಟ್ ಕಳಿಸ್ಲ.
ಹಾಕ್ರಿ ಅದನ್ನ ಡಬ್ಬ.
ಫೋಟೋ ತೆಗ್ದು, ಈಗ ಒಂದು ಫೋಟೋ ತೆಗಿದೆ.